ಬಾಗಲಕೋಟೆ ಜಿಲ್ಲೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಹುನಗುಂದ ಹಾಗೂ ವೀರನಾರಿಯರು ಮತ್ತು ಹಾಲಿ ಸೈನಿಕರ ಸಹಯೋಗದಲ್ಲಿ ದಿನಾಂಕ ಜುಲೈ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ತಾರನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಹಾಗೂ ಆಪರೇಷನ್ ಸಿಂಧೂರ ಯಶಸ್ವಿ ಸಮಾರಂಭ ಹಾಗೂ ಹುತಾತ್ಮ ಯೋಧರಿಗೆ ಗೌರವ ನಮನ ಹಾಗೂ ಎಸ್ಎಲ್ಸಿ, ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಸೈನಿಕರ ಮಕ್ಕಳ ಸನ್ಮಾನದ ವೇದಿಕೆ ಕಾರ್ಯಕ್ರಮವು ಶ್ರೀಗುರು ಮಹಾಂತ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಗೌರವಾನ್ವಿತ ಸುಬೇದಾರ ಮೇಜರ ಬಾಲಪ್ಪ ಕಿರಸೂರರ ಅಧ್ಯಕ್ಷತೆಯಲ್ಲಿ ಹುನಗುಂದ ಪಟ್ಟಣದ ಬಸವಮಂಟಪದ ಸಭಾಂಗಣದಲ್ಲಿ ಜರುಗಿತು. ಈ ವೇದಿಕೆ ಕಾರ್ಯಕ್ರಮ ಪೂರ್ವದಲ್ಲಿ ಎನ್ಸಿಸಿ ವಿದ್ಯಾರ್ಥಿಗಳು ಹಾಗೂ ಮಾಜಿ ಸೈನಿಕರಿಂದ ಹುನಗುಂದ ಪಟ್ಟಣದ ಬಸವಮಂಟಪದಿಂದ ಭಾರತ ಮಾತೆಗೆ ಮತ್ತು ಹುತಾತ್ಮಯೋಧರಿಗೆ ಜೈಕಾರ ಹಾಕುತ್ತಾ ಹೊರಟ ಹುತಾತ್ಮಯೋಧರ ಭಾವಚಿತ್ರದ ಮೆರವಣಿಗೆಯು ಪಟ್ಟಣದ ರಾಣಿಚನ್ನಮ್ಮ ವೃತ್ತ, ಲಿಂಗದಕಟ್ಟೆ, ಶ್ರೀಸಂಗಮೇಶ್ವರ ದೇವಸ್ಥಾನ ಹಾಗೂ ಮಾರಕಟ್ಟೆ, ವಿಎಂ ವೃತ್ತ ಮಾರ್ಗವಾಗಿ ಸಂಚರಿಸಿ ಮರಳಿ ಬಸವಮಂಟಪಕ್ಕೆ ತಲುಪಿತು. ನಂತರ ಜರುಗಿದ ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಾದ ಪರಪ್ಪೈಂ ಅಥಣಿಯರು ಪ್ರಾಸ್ತಾವಿಕ ಪರ, ಉಪತಹಶೀಲ್ದಾರರಾದ ಮಹೇಶ ಸಂದಿಗ್ವಾಡರು ಅತಿಥಿಗಳ ಪರ ಹಾಗೂ ವಿಎಂಎಸ್ಆರ್ ಕಾಲೇಜಿನ ದೈಹಿಕ ಕ್ರೀಡಾ ನಿರ್ದೇಶಕರಾದ ಎಸ್ಬಿ ಚಳಗೇರಿರು ಮತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧಿಕಾರಿಗಳಾದ ಸಂತೋಷರು ಹಾಗೂ ರಾಜಣ್ಣಜಿ ಹಂಚಿನಮಠರು ಸನ್ಮಾನಿತರ ಮತ್ತು ಸೈನಿಕರ ಅಭಿಮಾನಪರ ಹಾಗೂ ಜಿಲ್ಲಾ ಗೌರವಾಧ್ಯಕ್ಷರಾದ ಅರ್ಜುನ ಕೋರಿರು ಸಮಾರೋಪದ ಪರ ಹಾಗೂ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಶತ್ರುರಾಷ್ಟ್ರ ಪಾಕಿಸ್ತಾನದ ವಿರುದ್ಧ ನಮ್ಮ ರಾಷ್ಟ್ರದ ಸೈನಿಕರು ಮೈನಸ್ ಐವತ್ಮೂರು ಡಿಗ್ರಿ ಉಷ್ಣಾಂಶದ ಮೈಕೊರೆಯುವ ಚಳಿಯಲ್ಲಿ ಅತಿ ಎತ್ತರದ ಕಡಿದಾದ ಗುಡ್ಡ ಪ್ರದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವಿಡದ ಸೈನಿಕ ಸರ್ವಾಧಿಕಾರದ ಶತ್ರುರಾಷ್ಟ್ರ ಪಾಕಿಸ್ತಾನದ ಸರ್ವಾಧಿಕಾರಿಗಳಾದ ಜುಲ್ಫಿಕಾರ್ ಅಲಿ ಭುಟ್ಟೋ, ಅಯೂಬ್ ಖಾನ, ಪರ್ವೇಜ ಮುಷ್ರಫ ಸೇರಿ ಇತರೆ ಸರ್ವಾಧಿಕಾರಿಗಳು ಪ್ರಜಾಪ್ರಭುತ್ವದ ಮೂಲಕ ಆಯ್ಕೆಯಾದ ಪ್ರಧಾನಿಗಳಿಗೆ ಸೆರೆಮನೆಗೆ ತಳ್ಳುವುದೇ ಕಾಯಕ ಮಾಡಿಕೊಂಡು ವಿಶ್ವಾಸದ್ರೋಹಿ ಪಾಕಿಸ್ತಾನ ಮೋಸ, ವಂಚನೆ ಮತ್ತು ಕಪಟದಿಂದ ಸದಾ ಭಯೋತ್ಪಾದನೆ ಪೋಷಣೆ, ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನು ಉಲ್ಲಂಘಿಸಿ ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮ ರಾಷ್ಟ್ರದ ಕಾರ್ಗಿಲ ಪ್ರದೇಶ ಆಕ್ರಮಿಸಿಕೊಂಡು ಉದ್ದಟತನ ಮೆರೆದಿತ್ತು. ಅಂದು ನಮ್ಮ ವೀರಯೋಧರು ಸಮಯ ಪ್ರಜ್ಞೆ, ತಮ್ಮ ಪ್ರಾಣದ ಹಂಗ ತೋರೆದು ಸುಮಾರು ಐನೂರ ಇಪ್ಪತ್ತೇಳು ಸೈನಿಕರು ಯುದ್ಧದಲ್ಲಿ ಹುತಾತ್ಮರಾಗಿ ಶತ್ರು ಸೈನ್ಯವನ್ನು ಸೆದೆಬಡೆದು ಹಿಮ್ಮೆಟ್ಟಿಸಿ ಆಕ್ರಮಿಸಿದ ಪ್ರದೇಶವನ್ನು ನಮ್ಮ ಸೈನಿಕರು ಮರಳಿ ವಶಕ್ಕೆ ಪಡೆದು ನಮ್ಮ ದೇಶ ತ್ರಿವರ್ಣ ಧ್ವಜವನ್ನು ನೆಟ್ಟು ವಿಜಯೋತ್ಸವ ಆಚರಿಸಿದರು. ಹಾಗಾಗಿ ಆ ವೀರ ಹುತಾತ್ಮ ಯೋಧರ ತ್ಯಾಗಬಲಿದಾನ ಮತ್ತು ಯುದ್ಧದಲ್ಲಿ ಅಂಗಾಂಗ ಕಳೆದುಕೊಂಡ ಸೈನಿಕರನ್ನು ಸ್ಮರಿಸುವುದು, ಅವರ ಪರಶಕ್ತಿಯಾಗಿ ಮತ್ತು ಧ್ವನಿಯಾಗಿ ನಿಲ್ಲುವುದು ಪ್ರತಿ ಭಾರತೀಯನ ಕರ್ತವ್ಯವಾಗಿದೆ ಎಂದು ಪ್ರಸ್ತಾಪಿಸಿದರು. ನಂತರ ವಿದ್ಯಾರ್ಥಿಗಳು ದೇಶಸೇವೆಯನ್ನು ಮೈಗೂಡಿಸಿಕೊಂಡು ಕೇಂದ್ರ ಸರ್ಕಾರ ಜಾರಿಗೆ ತಂದ ಅಗ್ನಿಪಥ ಮತ್ತು ಅಗ್ನಿವೀರ ಸೈನಿಕ ಹುದ್ದೆಗಳಿಗೆ ಆಯ್ಕೆಯಾಗಿ ದೇಶಸೇವೆಗೆ ಸದಾ ಸಿದ್ಧರಾಗಬೇಕೆಂದು ಕಿವಿಮಾತು ಹೇಳಿದರು. ನಂತರ ವೀರನಾರಿಯರು ವಿಧವೆರೆಂದು ಮಂಗಳ ಕಾರ್ಯಗಳಲ್ಲಿ ಭಾಗವಹಿಸಿದಂತೆ ತಡೆಯುವುದು ಮಹಾಪಾಪ, ಏಕೆಂದರೆ ವೀರನಾರಿಯರ ಗಂಡಂದಿರು ಹುತಾತ್ಮರಾಗಿ ರಾಷ್ಟ್ರಧ್ವಜದಲ್ಲಿ ಜೀವಂತವಾಗಿ ನೆಲೆಸಿದ್ದಾರೆ. ಹಾಗಾಗಿ ವೀರನಾರಿಯರಿಗೆ ವಿಧವಾಗೊಡ್ಡ ಸಂಪ್ರದಾಯ ಮತ್ತು ಕಂದಾಚಾರಗಳನ್ನು ತೊಲಗಿಸಿ ಮಂಗಲ ಕಾರ್ಯದಲ್ಲಿ ಅವರಿಗೆ ಅವಕಾಶ ಮಾಡಿಕೊಡಬೇಕೆಂದರು. ನಂತರ ಸಮಾಜದಲ್ಲಿ ಮತ್ತು ಎಲ್ಲ ಸರ್ಕಾರಿ ಕಚೇರಿ, ಸಾರ್ವಜನಿಕ ಪರಿಸರದಲ್ಲಿ ವಯೋವೃದ್ಧ ಇಲ್ಲವೇ ಹಾಲಿ ಸೈನಿಕರಿಗೆ ಅವರ ತ್ಯಾಗ ಬಲಿದಾನಕ್ಕೆ ಬೆಲೆ ಕಟ್ಟಲಾಗದು, ಹಾಗಾಗಿ ಸೈನಿಕರನ್ನು ಗೌರವಿಸುವ ಕೆಲಸವಾಗಬೇಕು ಎಂದು ಜನತೆಗೆ ಕಿವಿಮಾತು ಹೇಳಿದರು. ನಂತರ ಜಿಲ್ಲೆಯಲ್ಲಿಯೇ ಕಾರ್ಗಿಲ ವಿಜಯೋತ್ಸವ ಆಚರಣೆಯ ಶ್ರೇಯಸ್ಸು ಹುನಗುಂದದ ಮಾಜಿ ಸೈನಿಕರ ಸಂಘಕ್ಕೆ ಸಲ್ಲುತ್ತದೆ ಎಂದು ಬಣ್ಣಿಸಿದರು. ನಂತರ ಈ ಸಂಘದಿಂದ ಹುತಾತ್ಮಯೋಧರ ಕುಟುಂಬಗಳು ಹಾಗೂ ಮಾಜಿ ಸೈನಿಕರು ಮತ್ತು ಅವರ ಅವಲಂಬಿತ ಕುಟುಂಬಗಳು ಎದುರಿಸುವ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಹಾಗೂ ಪ್ರತ್ಯೇಕ ಭವನ, ಕಾರ್ಯಾಲಯ ಸ್ಥಾಪನೆ ಸೇರಿ ಇನ್ನಿತರ ಸಂಘದಿಂದ ಕಾರ್ಯಚಟುವಟಿಕೆಗಳು ಕೈಗೊಳ್ಳುವ ಬಗ್ಗೆ ಸಲಹೆಗಳು ವ್ಯಕ್ತವಾದವು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಿಗೆ, ವೀರನಾರಿಯರಿಗೆ, ಅತಿಥಿ ಗಣ್ಯಮಾನ್ಯರಿಗೆ, ಅರೆಸೇನಾಪಡೆಯೋಧರಿಗೆ ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳಿಗೆ ಸನ್ಮಾನ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಮತಿ ಗೀತಾ ತಾರಿವಾಳರು ನಿರೂಪಿಸಿದರೆ ಮಾಜಿ ಸೈನಿಕರಾದ ಸಂಗನಬಸಪ್ಪ ಹುಲ್ಯಾಳರು ಸ್ವಾಗತಿಸಿದರು. ಹಾಗೂ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಮಾಜಿ ಸೈನಿಕರ ಸಂಘದ ಉಪಾಧ್ಯಕ್ಷರಾದ ಶಿವಪ್ಪ ಯಡಹಳ್ಳಿ, ಗೌರವಾಧ್ಯಕ್ಷರಾದ ರಾಘವೇಂದ್ರ ಓಬಳಪ್ಪನವರ, ಸಂಗನಗೌಡ ಬಂಡಿ, ನಾಗಪ್ಪಾಲೂರ, ಶಿವಾನಂದ ನಿರವಾಲಿ, ಪ್ರಧಾನ ಕಾರ್ಯದರ್ಶಿಗಳಾದ ವಿಜಯದಳವಾಯಿ, ಸಹಕಾರ್ಯದರ್ಶಿ ಶ್ರೀಶೈಲಿದ್ದಲಗಿ, ಅರೆಸೇನಾಪಡೆ ಅಧ್ಯಕ್ಷರಾದ ಪ್ರಭುಲಿಂಗ ಕಾಳಹಸ್ತಿಮಠ, ವೀರನಾರಿಯರ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಗಂಗಮ್ಮ ಬಾರಕೇರ, ಹುನಗುಂದ ಘಟಕದ ಅಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಹಿರೇಮಠರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಹುನಗುಂದ ತಾಲೂಕಿನ ಸಮಸ್ತ ಮಾಜಿ ಸೈನಿಕರು ಮತ್ತು ಅರೆಸೇನಾಪಡೆ ಸೈನಿಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಸಲ್ಲಿಸ್ ಸ್ಮರಿಸಲಿಕ್ಕೆ ಮಾಡಿದಂತ ಅತ್ಯಮೂಲ್ಯವಾದ ಸಮಯವನ್ನು ನಾವು ಸ್ಮರಿಸಲಿಕ್ಕೆ ಮಾಡಿದ್ದೇವೆ. ಎಲ್ಲ ಗಣ್ಯಮಾನ್ಯರನ್ನು ವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ.
ಹಾರಿಸಿದಂತಹ ದಿನ, ರಾಷ್ಟ್ರಭಕ್ತಿ ಭಾವೈಕ್ಯತೆಯನ್ನ ಜಾಗೃತಗೊಳಿಸಿದಂತಹ ಒಂದು ಯುದ್ಧ, ದೇಶ ಮೊದಲು ಎಂಬಂತಹ ಉದಾತ್ತ ಧ್ಯೇಯ ಭಾವಕ್ಕೆ ಜೀವ ತುಂಬಿದಂತಹ ದಿನ ಇದು. ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದಂತಹ ಎಲ್ಲ ವೀರ ಯೋಧರನ್ನ ಸ್ಮರಿಸಿ ಅವರ ಆದರ್ಶ ತತ್ವಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳುತ್ತಾ ಇದ್ದೇನೆ. ಜ್ಞಾನದ ಸಂಕೇತವಾಗಿರುವಂತಹ ಕತ್ತಲೆಯನ್ನು ದೀಪವನ್ನು ಹಚ್ಚುವುದರ ಮೂಲಕ ಕೇಳ ನೋಡಯ್ಯ ಜ್ಯೋತಿಯ ಬಲ ಭವನ ಕೇಳ ನೋಡಯ್ಯ. ಕಾರಣ ತೋರಿದ ಅಪ್ರತಿಮ ಅವರ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ನಮ್ಮಲ್ಲಿ ದೇಶದ ಕೂಗು, ದೇಶದ ಅಭಿಮಾನ, ದೇಶದ ಕಿಚ್ಚು ಮಾತ್ರ ನೋಡಬೇಕಂತ ತಮ್ಮೆಲ್ಲರಲ್ಲಿ ವಿಜ್ಞಾಪಿಸಿಕೊಳ್ತಾ ಇದ್ದೇನೆ. ಯಾಕಂದ್ರೆ ದೇಶಕ್ಕಾಗಿ ಜನ್ಮ ಜನ್ಮ ನೀಡಿದ ತಾಯಿ ತನ್ನ ಮಗುವನ್ನ ಸರ್ಕಾರದ ನಿಯಮದಂತೆ ಸೇನೆಗೆ ಅರ್ಪಿಸ್ತಾ ಇದ್ದಾರೆ ನಿಜ. ಆದ್ರೆ ಅಲ್ಲಿಂದ ಆ ಮಗನ ದೇಹ ಚಿತ್ರ ಚಿತ್ರವಾಗಿ ಗಡಿಬಿಡಿಯಾಗಿ ಮನೆ ಬಾಗಿಲು ತಲುಪಿದಾಗ ಊರಿನ ದ್ವಾರದಿಂದ ಹಿಡಿದು ಊರಿನ ಕೊನೆಯವರೆಗೂ ಕಾಲುವೆಯಲ್ಲೂ ಕಣ್ಣೀರಿನ ನೀರು ಹರಿತಾ ಇದೆ. ಆಗ ಆ ತಾಯಿ ಯಾವತ್ತೂ ಹೇಳಲ್ಲ, ನನ್ನ ಮಗನನ್ನ ನಾನು ಸ್ವೀಕರಿಸುವುದಿಲ್ಲ ಅಂತ. ಯಾಕಂದ್ರೆ ನೀವು ಕೊಡ್ಬೇಕಾದ್ರೆ ಇಷ್ಟು ಇಂಚ್ ಹೈಟು, ಇಷ್ಟು ವೇಟು, ಇಷ್ಟು ರನ್ನಿಂಗ್ ಇರ್ಬೇಕಂತ ಕೇಳಿ ಚೆಕ್ ಮಾಡ್ಕೊಂಡ್ರಿ. ಈ ನನ್ನ ಮಗನ ಒಂದು ಅಂಗಾಂಗ ವಿಫಲ ಆಗೈತಿ, ನಾನು ಹೆಂಗೆ ಕೊಡ್ಲಿ ಅಂತ ಯಾವ ತಾಯಿ ಹೇಳಲ್ಲ. ಅದಕ್ಕಾಗಿ ಹೆತ್ತ ತಾಯಿಯಂದರಿಗೆ ಭಕ್ತಿಪೂರ್ವಕ ನಮನಗಳೊಂದಿಗೆ ಜೋರಾಗಿ ಕೊಡ್ತಾರೆ, ಅವರಿಗೆ ಚಪ್ಪಾಳೆ ಅಂತ ವೇದಿಕೆ ಮುಖಾಂತರ ಕೇಳ್ಕೊತಾ ಇದ್ದೇನೆ. ಏನ್ ಮಾಡಿದ್ರು, ಇದೇ ನನಗೆ ಶ್ರೇಷ್ಠವಾದ ಹೊಂಚು ಅಂತ ಹೇಳ್ಕೊಂಡು ಭಾರತೀಯ ಪಾಕಿಸ್ತಾನವನ್ನ ಏಳು ನೌದಲ್ ಬಟಾಲಿಯನ್ ಪಾಕಿಸ್ತಾನ ಸೈನಿಕರನ್ನ ಅವರು ಕಾರ್ಗಿಲ್ನಲ್ಲಿ ಹೊಂಚು ಹಾಕಿ ಕೂಡಿಸ್ಬಿಟ್ರು. ಇಷ್ಟೇ ವಿಷಯ. ಅಲ್ಲಿ ವಿಶ್ವಸಂಸ್ಥೆಯ ಅಂಗೀಕಾರದ ಮೇರೆಗೆ ಮೂರು ತಿಂಗಳ ನಾವು ಸಹಿತ ಎಲ್ ಒ ಸಿಯಿಂದ ಹೊರಗೋಗ್ಬೇಕು, ನೀವು ಸಹಿತ ಎಲ್ ಒ ಸಿಯಿಂದ ಹೊರಗೋಗ್ಬೇಕು. ಹೆಚ್ಚಾದ ಹಿಮಪಾತ ಇರೋದ್ರಿಂದ ಸೈನಿಕರಿಗೆ ಆಗ್ತಕ್ಕಂಥ ಹಾನಿಗಳು ಬಹಳ ಇರತಕ್ಕಂಥ ಒಪ್ಪಂದ ಆಗಿತ್ತು. ಒಪ್ಪಂದದ ಪ್ರಕಾರ ಭಾರತೀಯ ಸೇನೆ ಕೆಳಗಿಳಿತು. ಆದ್ರೆ ಪಾಕಿಸ್ತಾನ ಸೇನೆಯನ್ನು ಆಕ್ಯುಪೈ ಮಾಡಿಕೊಂಡು ಭಾರತೀಯರ ಮೇಲೆ ಆಕ್ರಮಣಕಾರಿ ದೃಶ್ಯ ಎಸಗಿತು. ಮುಂದೆ ಮೇ ಮೂರನೇ ತಾರೀಕಿನಂದು ಅಲ್ಲಿಂದ ಕುರಿಗಾಹಿಗಳು ಕೇಳ್ತಾರೆ, ಇಲ್ಲಿ ಭಾರತೀಯ ಸೈನಿಕರಂತೆ ಬೇರೆ ಸೈನಿಕರು ಬಂದು ದೇಶದ ಪೋಸ್ಟ್ಗಳನ್ನ ಏನು ಆಕ್ಯುಪೈ ಮಾಡ್ಕೊಂಡಿದ್ದಾರೆ, ಕಬ್ಜಾ ಮಾಡ್ಕೊಂಡಿದ್ದಾರೆ. ಊರಿಗೆ ಬಂದಾಗ ಮಾತ್ರ ಸೈನಿಕ ನೆನಪಾಗಬಾರ್ದು. ಆ ಏನಾದರೂ ಆಗಿದ್ದಲ್ಲಿ ಅದು ನಮ್ಮ ವಿನಾಶವೇ ಕಾರಣ, ಒಳಿತಂತೂ ಅಲ್ವೇ ಅಲ್ಲ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ಯಾವುದೇ ಸೈನಿಕ ಸಹಿತ ಆಪರೇಷನ್ ಅಂತ ಸಿದ್ಧ ಬಂದಾಗ ಅವನು ದೇಶಕ್ಕೆ ಎದೆ ಕೊಟ್ಟು ನಿಲ್ತಾನೆ, ತನ್ನ ಕುಟುಂಬವನ್ನು ಸಹಿತ ಬಿಟ್ಟು ಹೋಗಿ ನಿಲ್ತಾನೆ. ಯಾಕಂತಂದ್ರೆ ಒಂದೇ ಒಂದು ಚತುರತೆಯ ನಿಷ್ಠತೆ ಅವನ ಏನಾಗುತ್ತೆ ಅವನು इस धरती का नमक खाया हूं और इस धरती के लिए मरने के लिए भी तैयार हूं ಅಂತ ಹೇಳ್ತಾರೆ. ಯಾರಾದ್ರೂ ಗೊತ್ತಿದ್ರೆ ಅವನೊಬ್ಬ ಸೈನಿಕ. ಯಾಕಂದ್ರೆ
ದೇಶಕ್ಕೆ ಕೀರ್ತಿಯನ್ನು ಜೋರಾದ ಎಲ್ಲ ಯುದ್ಧದಲ್ಲಿ ಪಾಲ್ಗೊಂಡಂತಹ, ಕಾರ್ಗಿಲ್ ಯುದ್ಧದಲ್ಲಿ ಪಾಲ್ಗೊಂಡಂತಹ ವೀರ ಯೋಧರಿಗೆ ಗೌರವ ನಮನಗಳನ್ನು ಸಲ್ಲಿ ಈ ನಮನಗಳನ್ನ ಸಲ್ಲಿ ಸೈನ್ಯದ ಒಂದು ಅರ್ಹತೆ ಬೇಕು. ಭಾರತೀಯ ಸೈನ್ಯದಲ್ಲಿ ಭಾರತೀಯ ಯುವಕರ
ಯಾಕಂದ್ರೆ ಪ್ರತಿಯೊಬ್ಬರು ತಮ್ಮ ಜೀವನದಲ್ಲಿ ಒಂದು ದೇಶದ ಸೇವೆ ಸಲ್ಲಿಸಬೇಕಂದ್ರೆ, ಗಡಿಭಾಗದಲ್ಲಿ ನಾವು ದೇಶದ ಒಂದು ರಕ್ಷಣೆ ಮಾಡಬೇಕಂದ್ರೆ ಎಲ್ಲರಿಗೂ ಪುಣ್ಯ ಸಿಗೋದಿಲ್ಲ. ಬಹುಶಃ ನಾವು ರಾಜ್ಯ ಸರ್ಕಾರ ನೌಕರಿಯಲ್ಲಿ, ಕೇಂದ್ರ ಸರ್ಕಾರ ಒಂದು ಸೇವೆಯಲ್ಲಿ ನಾವು ನಲವತ್ತು ವರ್ಷ ಸೇವೆ ಸಲ್ಲಿಸ್ತೀವಿ. ನಾವು ಸೇವೆ ಸಲ್ಲಿಸಿದ ನಿವೃತ್ತಿ ಆದ ನಂತರ ಆ ಆ ಒಂದು ಇಲಾಖೆಯ ಮುಖ್ಯಸ್ಥರು ಒಂದು ನಮಗೊಂದು ಹಾರ ಹಾಕಿ ಸನ್ಮಾನ ಮಾಡಿ ಕಳಿಸ್ತಾರೆ. ಆದರೆ ಈ ಒಂದು ದೇಶದ ಭದ್ರತೆಯಲ್ಲಿ ಒಂದು ಗಡಿಯನ್ನು ಒಂದು ಕಾಪಾಡಿರುವಂತಹ, ಒಂದು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಒಂದು ತಮ್ಮ ಒಂದು ಕುಟುಂಬವನ್ನು ಹಾಗೂ ಯಾವತ್ತು ಕುಟುಂಬದ ಸದಸ್ಯರನ್ನು ತ್ಯಜಿಸಿ ಈ ದೇಶದ ದೇಶವನ್ನು ಕಾಪಾಡಿರುವಂತಹ ಯಾವತ್ತೂ ನಮ್ಮ ಯೋಧರಿಗೆ ಧನ್ಯವಾದಗಳು. ಈ ರೀತಿಯ ಒಂದು ನಮ್ಮ ಯೋಧರು ಸಾಕಷ್ಟು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ದೇಶದ ಗಡಿಭಾಗವನ್ನು ಗಡಿಭಾಗವನ್ನು ಕಾಪಾಡಿದ್ದಾರೆ. ಅವರಿಗೂ ಕೂಡ ಹ್ಯಾಟ್ಸಪ್ ಸಲ್ಲಿಸುತ್ತಾ ಇವತ್ತಿನ ದಿವಸ ಮಾನ್ಯ ಸಾಹೇಬರು ಈ ಕಾರ್ಯ.
ಗುರುತಿಸಿ ಸನ್ಮಾನಿಸಿದ್ರಲ್ಲ, ಇವತ್ತು ನನಗೆ ಇದು ಜೀವನದಲ್ಲಿ ನೆನಪಿರ್ತಕ್ಕಂಥ ದಿವಸ. ಆದ್ಮೇಲೆ ನಾನು ಹೇಳ್ತೀನಿ, ಸುಮಾರು ಹತ್ತು ವರ್ಷದಿಂದ ನಾನು ಎನ್ ಸಿ ಸಿ ಅಧಿಕಾರಿಯಾಗಿ ಯು ಎಂ ಎಸ್ ಆರ್ ವಸ್ತ್ರ ಪದವಿ ಮಹಾವಿದ್ಯಾಲಯದಲ್ಲಿ ಕೆಲಸ ಮಾಡಲು ಪ್ರಾರಂಭ ಮಾಡಿದೆ. ನನಗೆ ಆರ್ಮಿ ಅಂದ್ರೆ, ನೇವಿ ಅಂದ್ರೆ, ಏರ್ಫೋರ್ಸ್ ಅಂದ್ರೆ ನಾನು ಬಹಳ ಹತ್ತಿರದಿಂದ ಅಂತ ನೋಡಿರುವಂತವು. ಇವತ್ತ ಜನರಲ್ ಇರ್ಬೋದು, ಲೆಫ್ಟಿನೆಂಟ್ ಜನರಲ್ ಇರ್ಬೋದು, ನೋಡಿರುವಂತವರು. ಹಾಗಾಗಿ ಇವತ್ತು ಈ ಸಂದರ್ಭದಲ್ಲಿ ನಾನು ಇವತ್ತು ಪ್ರೆಸೆಂಟ್ ಆಗಿ ಸರ್ವಿಸ್ ಮಾಡ್ತಕ್ಕಂಥ ಇರ್ಬೋದು. ನಿಜವಾಗಿ ಹೇಳ್ತೀನಿ, ಈ ಭಾರತ ದೇಶದೊಳಗ ಬಣ್ಣ ಬಡ್ಕೊಂಡು ನಟನೆ ಮಾಡ್ತಾರಲ್ಲ, ಅವರೆಲ್ಲ ಹೀರೋಗಳಲ್ಲ. ನಿಜವಾದಂತಹ ಹೀರೋಗಳು ಯಾರಾದ್ರೂ ಇದ್ರೆ ಭಾರತ ದೇಶದಲ್ಲಿ ಸೈನಿಕರಾಗಿ ಸೇವೆ ಸಲ್ಲಿಸ್ತಾರಲ್ಲ, ನಮ್ಮನ್ನು ಸುಭದ್ರವಾಗಿರ್ತಾರಲ್ಲ, ನಿಜವಾಗ್ಲೂ ಎಲ್ಲ ಹೀರೋಗಳು ನಮ್ಮ ಭಾರತ ದೇಶದೊಳಗ. ಆತ್ಮೀಯ ವಿದ್ಯಾರ್ಥಿ ಸ್ನೇಹಿತರೆ, ಇಂಥವರನ್ನ ಹೀರೋಗಳನ್ನಾಗಿ ಮಾಡಿಕೊಂಡು ಇಂಥವರ ಭಾರತ ಜೀವನ ಸ್ವಲ್ಪ ಸ್ಟೋರಿ ಅನ್ನು ನೋಡ್ಬೇಕು, ವಿದ್ಯಾರ್ಥಿಗಳು ಸ್ಫೂರ್ತಿ ಆಗ್ಬೇಕು. ಇಪ್ಪತ್ತೆರಡು ಇಪ್ಪತ್ತ್ ಮೂರು ವರ್ಷದೊಳಗ ಭಾರತದ ಸೈನ್ಯದಲ್ಲಿ, ಅದಕ್ಕಿಂತ ಮುಂಚೆ ಸೈನಿಕ ಸೇರ್ತಾರೆ, ಆಫೀಸರ್ ಹುದ್ದೆಗೆ ನೇಮಕಾತಿ ಆಗ್ತಾರೆ, ತರಬೇತಿಯನ್ನು ಮುಗಿಸ್ಕೊಳ್ತಾರೆ. ತದನಂತರ ಜಮ್ಮು ಕಾಶ್ಮೀರದಲ್ಲಿ ನೇಮಕಾತಿ ಒಂದು ಯುದ್ಧ ನಡೀತೈತಿ. ಆ ಯುದ್ಧದೊಳಗ ಇಪ್ಪತ್ಮೂರು ವರ್ಷದ ಯುವಕ ಆ ನಾಯಕತ್ವವನ್ನು ವಹಿಸಿಕೊಂಡು ಸತತ ಪ್ರಯತ್ನ ಮಾಡಿ ಭಾರತ ದೇಶಕ್ಕೆ ಪ್ರಾಣವನ್ನು ಕೊಟ್ಟಂತವರು. ಇವತ್ತು ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳುವುದು ತಪ್ಪಾಗುತ್ತಾ? ಮಿತ್ರ ಬಾತ್ರಾ ಅವರು ಎಂತ ಸಾಧಕರಂತಂದ್ರೆ ನಮ್ಮ ವಿದ್ಯಾರ್ಥಿಗಳು ಗೊತ್ತಿದೆ. ಅಂತಹ ಒಬ್ಬ ಸಾಧಕರು ವೀರಮರಣವನ್ನು ಹೊಂದಿದ್ರು. ಅವರಿಗೆ ಅತ್ಯುನ್ನತವಾದ ಭಾರತ ದೇಶದ ಪ್ರಶಸ್ತಿಯಾದಂತಹ ಪರಮವೀರ ಚಕ್ರವನ್ನು ಪರಮವೀರ ಚಕ್ರವನ್ನು ಕೊಟ್ಟರು. ಅದೇ ರೀತಿಯಾಗಿ ಮನೋಜ್ ಕುಮಾರ್ ಪಾಂಡೆ, ಈ ಮನೋಜ್ ಕುಮಾರ್ ಪಾಂಡೆ ಕೂಡ ಇವತ್ತ ಆ ಕಾರ್ಗಿಲ್ ಯುದ್ಧದಲ್ಲಿ ಅವರು ಕೂಡ ವೀರಮರಣವನ್ನು ಹೊಂದಿದ್ರು. ಅವರಿಗೂ ಕೂಡ ಪರಮವೀರ ಚಕ್ರವನ್ನ ಪ್ರಶಸ್ತಿಯನ್ನು ಕೊಟ್ಟರು. ಇನ್ನು ಮೂರನೇ ಇವೆಲ್ಲ ಕ್ಯಾಪ್ಟನ್ ರ್ಯಾಂಕ್ದವರು ಇದ್ರು. ಇನ್ನು ಇಲ್ಲೇ ಹುಬ್ಳಿ ಅವರು ಇಲ್ಲೇ ಹುಬ್ಳಿ ಅವರು ಕ್ಯಾಪ್ಟನ್ ನವೀನ್ ಕುಮಾರ್ ನಾಗಪ್ಪ ಅವರು, ಅವರ ಜೀವನ ಕಥೆಯನ್ನು ನೋಡಿಬಿಟ್ರೆ ಅದರಲ್ಲಿ ಇಬ್ಬರು ಕೂಡ ನಿಧನವನ್ನು ಹೊಂದಿದ ವಿದ್ಯಾರ್ಥಿಗಳು ಬಂಗಾರದ ಪದಕವನ್ನ ಪಡೆದುಕೊಂಡ್ರು. ಇವೆಲ್ಲ ಸಾಧನೆಯನ್ನು ಗಮನಿಸಿ ಇವತ್ತು ಕರ್ನಾಟಕ ಅಂಡ್ ಗೋವಾ ಡೈರೆಕ್ಟರೇಟ್ ಇಂದ ಇವತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಯಾವ ಕಾಲೇಜಿಗೂ ಬಂದಿಲ್ಲ, ಅತ್ಯುತ್ತಮವಾದ ಎನ್ ಸಿ ಸಿ ಘಟಕ ಅಂತ ತಿಳ್ಕೊಂಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರೊಳಗ ನಮ್ಮ ಮಹಾವಿದ್ಯಾಲಯಕ್ಕೆ ಅದು ಲಭಿಸಿದ್ದು ನನಗೆ ಬಹಳಷ್ಟು ಸಂತೋಷದ ವಿಷಯ. ಇನ್ನು ವಿಶೇಷವಾಗಿ ಕರ್ನಾಟಕದ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ವಜುಭಾಯಿ ವಾಲಾ ಅವರು ರಾಜ್ಯಭವನದಲ್ಲಿ ಕರೆದು ಸನ್ಮಾನಿಸಿದ್ರು. ಅಷ್ಟೇ ಅಲ್ಲ, ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ಇವತ್ತು ಮಾಜಿ ಸೈನಿಕರ ಸಂಘದವರು ನನಗೆ ಗುರುತಿಸಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ಪ್ರತಿಫಲವಾಗಿ ನನಗೆ ಹೇಳಿಕೆ ಒಂದು ಅವಕಾಶ ಸಿಕ್ತಂತ ಕೂಡ ನಾನು ಭಾವಿಸ್ತೀನಿ. ಎರಡು ಸರಿ ಬಾಗಲಕೋಟೆ ಜಿಲ್ಲೆ ಒಳಗ ಡೆಪ್ಯೂಟಿ ಡೈರೆಕ್ಟರ್ ಕಮೆಂಡೇಶನ್ ಅವಾರ್ಡ್ ಆಗಿತ್ತು. ಅದು ಎನ್ ಸಿ ಸಿ ಅಧಿಕಾರಿ ಯಾರಿಗೆ ಇದ್ರೆ ಮುಂದಿನ ಕಾಲೇಜಿನ ಎನ್ ಸಿ ಸಿ ಅಧಿಕಾರಿ ಚಳವಿ ಎರಡು ಸಾರಿ ಕಮೆಂಡೇಶನ್ ಅವಾರ್ಡ್ ಆಗಿದೆ.
ಅವರು ಲೆಫ್ಟಿನೆಂಟ್ ಜನರಲ್, ಭಾರತ ದೇಶದ ಆರ್ಮಿ ವಿಭಾಗದ ಎರಡನೇ ರ್ಯಾಂಕ್ನವರು ಲೆಫ್ಟಿನೆಂಟ್ ಜನರಲ್ ಅವರು ನೇರವಾಗಿ ನನಗೆ ಆನರ್ ಮಾಡಿದ್ರು ಬೆಂಗಳೂರೊಳಗ ಎಂ ಜಿ ಸೆಂಟರ್ ಒಳಗೆ. ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ಸುತ್ತ. ಇವೆಲ್ಲ ಸಾಧನೆಯನ್ನ ಇವತ್ತು ಆರ್ಮಿ ಅವರು ಇವತ್ತೇನು ನಿವೃತ್ತ ನಮಗೆ ಮಾಜಿ ಸೈನಿಕರು ಎಲ್ಲರನ್ನ ಗುರುತಿಸಿ, ಬಹಳ ದಿವಸ ಆದ್ರೂ ಚಿಂತೆ ಇಲ್ಲ, ಇವತ್ತು ಕರೆಸಿ ಇವತ್ತು ಸನ್ಮಾನಿಸಿ ಮತ್ತೆ ನನಗೆ ನನ್ನ ಚೈತನ್ಯವನ್ನ ಜಾಸ್ತಿ ಮಾಡಿಕೊಟ್ಟಿದ್ದೀರಲ್ಲ ತಾವೆಲ್ಲ. ಮತ್ತೆ ನನ್ನ ಮುಂದೆ ಗುರಿ ಇಟ್ಕೊಂಡು ಮತ್ತೆ ಪ್ರಯತ್ನ ಮಾಡ್ತೇನೆ. ಭಾರತ ದೇಶದೊಳಗ ನಮ್ಮ ಹುನಗುಂದನ ವಿದ್ಯಾರ್ಥಿಗಳು ಸೈನ್ಯದಲ್ಲಿ ಸಾಕಷ್ಟು ಜನ.
ಹುನಗುಂದ ಶಿಕ್ಷಕರಾಗಿ ಸಾವಿರಾರು ವಿದ್ಯಾರ್ಥಿ ಭಾರತ ಹುನಗುಂದದ ಕೀರ್ತಿಯ ಇಬ್ಬರು ಮಹನೀಯರಿಗೆ ಜೋರಾದ ಚಪ್ಪಾಳೆ ಗೌರವವನ್ನ ಹೇಳುತ್ತಾ ಅಭಿನಂದನೆಗಳು ಮೂಲಕ ವಿದ್ಯಾರ್ಥಿಗಳ ಶೈಕ್ಷಣಿಕ.
ಆಯ್ತ, ಒಂದು ಕ್ಯಾಪ್ ಆಯ್ತು, ಒಂದು ಶೂಸ್ ಆಯ್ತ. ಸದ್ಯ ದೇಶದ ಗಡಿಯಲ್ಲಿ ಹೆಂಗ ಸೈನಿಕ ಸೇವೆ ಸಲ್ಲಿಸತಕ್ಕಂತ ನಿವೃತ್ತಿ ನಂತರ ಕೂಡ ಅದೇ ಸೈನಿಕ ಇಲ್ಲಿ ಶಿಸ್ತನಾಗಿರ್ತಾರ ಅಂತ ಹೇಳಕ್ಕೆ ಈ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಬಂದಿದ್ದೆ ನಾನು ನೋಡಕತ್ತೀನಿ. ಈ ಸೈನಿಕರು ಕೇವಲ ಈ ಕಾರ್ಯಕ್ರಮ ಮಾಡಿ ಬಿಡಂಗಿಲ್ಲ. ಯಾವುದೇ ಸೈನಿಕರಿಗೆ ಕಷ್ಟ ಅಂದಾಗ ದೇವರು ಕೊಡೋದು ಸ್ವಲ್ಪ ತಡವಾಗ್ಬೋದು. ಆದ್ರೆ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಪ್ಯಾರಾಮಿಲಿಟರಿ ಆಗಿರ್ಬೋದು, ನೇವಿ, ಏರ್ಫೋರ್ಸ್, ಆರ್ಮಿ, ಯಾವುದೇ ಸೈನಿಕರಿಗೆ ಅನ್ಯಾಯ ಆದಾಗ ಮೊದಲು ನಿಂದಿರುವಂತದ್ದು ಯಾವ್ದಾದ್ರು ಒಂದು ಸಂಘ ಇದ್ರೆ ಅದು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಅಂತ ಹೇಳಿ ನಾನು ಎದೆ ತಟ್ಕೊಂಡು ಹೇಳ್ತೀನಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಬಸವಲಿಂಗಾಯ ನಮಃ. ಓಂ ಶ್ರೀ. ಇವರಿಗೆ ಕಾರ್ಯಕ್ರಮದ ಗೌರವಪೂರ್ವಕ.
ಈ ನಮ್ಮ ವೀರನಾರಿಯರು ತಾಯಂದಿರು ತಮ್ಮ ಮಕ್ಕಳನ್ನು ಕೊಂಡಿದ್ದಾರೆ, ಪತ್ನಿಯರು ತಮ್ಮ ಪತಿಯನ್ನು ಕಳೆದುಕೊಂಡಿದ್ದಾರೆ. ಇಂಥ ಒಂದು ಕೆಲಸ ಅವ್ರು ಮಾಡ್ತಾರಪ್ಪ ಅಂತಂದ್ರ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಉದ್ಭವ ಆದ್ಮೇಲೆ ಎಲ್ಲ ವೀರನಾರಿಯರು ಹೊರಗಡೆ ಬಂದರು. ಮೊದಲು ಯಾರು ಕೇಳ್ತಿದ್ದಿಲ್ಲ, ಯಾರೋ ಬರ್ತಿದ್ರು, ಏನೋ ಮಾಡ್ತಿದ್ರು, ಹೋಗ್ತಿದ್ರು. ಈಗ ಮಹಿಳಾ ಘಟಕ, ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು ಅಂತೇಳಿ ಹಲವಾರು ಜನ ಆ ಸಂಘದಲ್ಲಿ ಸೇರ್ಕೊಂಡು ಇಂಥ ಒಂದು ಒಳ್ಳೆ ಕೆಲಸ ಮಾಡಕತ್ತಾರೆ ಅಂದ್ರೆ ನಮ್ಗೆ ಬಹಳ ಹೆಮ್ಮೆ ಅನ್ಸುತ್ತ. ಮುಂದಿನ ದಿನಮಾನದಲ್ಲಿ ಈ ಸಂಘ ಈ ಸಂಘ ಇಡೀ ಕರ್ನಾಟಕ ರಾಜ್ಯ ತುಂಬಾ ಯಾವ ರೀತಿ ಹಬ್ಬಿದೆ, ಇನ್ನೂ ಹೆಚ್ಚಿನದಲ್ಲಿ ಯಾರು ಹೊರಗಡೆ ಇದ್ದಾರೋ ಸೈನಿಕರು, ಸೈನಿಕರ ಪತ್ನಿಯವರು ಅವ್ರನ್ನ ಕರ್ಕೊಂಡ್ಬಂದು ಸಂಘದಲ್ಲಿ ನಾನು ತಹಸೀಲ್ದಾರ್ ಸಾಹೇಬ್ ಹೋದಂತ ಮಾಡಿದ್ರು ಮತ್ತು ಅವರ ಪ್ರತಿ ವರ್ಷ ಮಾಡ್ತೀವಿ, ಅದೊಂದು ಬಿಟ್ಟಿದ್ದಲ್ಲ. ಯಾಕಂದ್ರೆ ನೆನೆಸ್ಕೊಂತೀವಿ, ನೆನೆಸೋದು ನಮ್ಮ ಧರ್ಮ, ನಮ್ಮ ಕರ್ತವ್ಯ. ನಮ್ಮ ಪತಿನಾಗಲಿ, ಮಕ್ಕಳನ್ನಾಗಲಿ, ತಂದೆ ತಾಯಿನಾಗಲಿ ನೆನೆಸ್ಕೊಳ್ಳೋದು ನಮ್ಮ ಧರ್ಮ. ಆದ್ರೆ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘಟನೆ ಏನ್ ತಾಕತ್ತು ಅನ್ನೋದು ಇವತ್ತು ಹೊನಗುಂದ ತಾಲೂಕಿನಲ್ಲಿ ಎಲ್ಲ ತೋರಿಸ್ತಾ ಇದ್ದೀವಿ ಮತ್ತು ತೋರಿಸ್ಬಿಟ್ಟು ಕೂಡ ನಾವು ಹೋಗಿ ಬಂದ್ವಿ. ಬಂಧುಗಳೇ, ನಾ ಈ ಸಂದರ್ಭದಲ್ಲಿ ಎರಡೇ ಎರಡು ಮಾತು ಹೇಳಿ ನಾನು ಮುಗಿಸ್ತೇನೆ. ಯಾಕಂದ್ರೆ ನಮ್ಮ ವೀರನಾರಾಯಣ ಜೊತೆಯಲ್ಲಿ, ನಮ್ಮ ಸಂಘದ ಎಲ್ಲಾ ಪದಾಧಿಕಾರಿಗಳ ಜೊತೆಯಲ್ಲಿ ಡಿ ಸಿ ಅವರಿಗೆ ಮತ್ತು ಎಸ್ ಪಿ ಸಾಹೇಬರಿಗೆ, ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಮಾಡಿ ಬಂದೆವು. ಏನು ಮಾಡಿ ಬಂದೀವಪ್ಪ ಅಂದ್ರೆ, ಈ ಕಾರ್ಗಿಲ್ ವಿಜಯೋತ್ಸವ ದಿವಸ ನಾವೆಲ್ಲರೂ ಸಂಕಲ್ಪ ಮಾಡಬೇಕು, ಒಗ್ಗಟ್ಟಾಗಿ. ನಮಗೆ ಏನು ಇ ಸಿ ಎಚ್ ಎಸ್ ಬಂದಿದೆಯಲ್ಲ, ಆ E C H S permanent ಆಗಿ ನಮಗೊಂದು ಜಾಗ ಬೇಕಂತೇಳಿ ನಾವು ನಮ್ಮ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿಕೊಂಡು ಡಿ ಸಿ ಅವರಿಗೆ ಮನವಿ ಮಾಡಿದ್ವಿ. ಇಷ್ಟಕ್ಕೆ ಸೀಮಿತ ಆಗಿಲ್ಲ ಅದು. ಬರೀ ಇ ಸಿ ಎಚ್ ಎಸ್ ಬಂತು ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಬರೋಣ. ಈ ಕಾರ್ಗಿಲ್ ದಿವಸದಲ್ಲಿ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಹಲವಾರು ಇಪ್ಪತ್ತು ಪಾಯಿಂಟ್ಗಳನ್ನು ಕೊಟ್ಟಿದ್ದೀವಿ. ನಿಮ್ಮ ಜಿಲ್ಲಾಧ್ಯಕ್ಷರ ಜೊತೆಯಲ್ಲಿ ಮತ್ತು ತಾಲೂಕಾಧ್ಯಕ್ಷರ ಜೊತೆಯಲ್ಲಿ ಚರ್ಚೆ ಮಾಡಿಕೊಂಡು ಮಹಿಳೆಯರು ಕೂಡ ಇದ್ರು. ಮಹಿಳೆಯರಿಗೆ ಆದ್ಯತೆ ಪ್ಲಾಟ್ ಕೊಡ್ಬೇಕಂತ ಹೇಳಿ ನಾವು ಆದ್ಯತೆಯಾಗಿ ಅಲ್ಲಿ ಚರ್ಚೆ ಮಾಡಿದ್ವಿ. ಅವರು ಕೂಡ ಅದಕ್ಕೆ ಒಪ್ಕೊಂಡಿದ್ದಾರೆ. ಅದಕ್ಕೆ ತಹಸೀಲ್ದಾರ್ ಸಾಹೇಬರು ಇದ್ರೆ ಈಗ ಎದ್ದು ಹೋದಂತೆ ಕಾಣುತ್ತೆ. ನಮ್ಮ ವೀರನಾರಿಯರಾಗಲಿ, ನಮ್ಮ ಸೈನಿಕರಾಗಲಿ, ಹಾಲಿ ಸೈನಿಕರು, ಮಾಜಿ ಸೈನಿಕರು ಯಾರೇ ಬಂದ್ರು ಫಸ್ಟ್ ಅವರಿಗೆ ಸ್ಪಂದನೆ ಮಾಡಬೇಕು. ಅವರಿಗೆ ಅನ್ಯಾಯಗಳು ಆ ಕಡೆ ಈ ಕಡೆ ಹೊಡ್ಸಾಡ್ಬಾರ್ದು. ಯಾರು ಕಷ್ಟದಲ್ಲಿ ಇದ್ದಾರೆ ಅವರಿಗೆ ಸಹಾಯ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ಬೇಕಂತ ಮಾಡಿದ್ದೀವಿ. ಅವತ್ತು ಕಾರ್ಗಿಲ್ ಕೆಲಸ ಮಾಡಿಲ್ಲ ಅಂತಂದ್ರೆ ಇಂಥ ಆಪರೇಷನ್ ಸಿಂಧೂರು ಮತ್ತು ಕಾರ್ಗಿಲ್ ವಿಜಯೋತ್ಸವ ಯಾವ ಸೈನಿಕ ಸೇವೆಯಲ್ಲಿದ್ದಾನೋ ನಮ್ಮ ವೀರನಾರಿಯರು ಮತ್ತು ಸೈನಿಕರು, ಮಾಜಿ ಸೈನಿಕರು ಅವ್ರ ಮನೆಗೆ ಹೋಗಿ ಕಷ್ಟಕ್ಕಿದ್ರು ಸಹಾಯ ಮಾಡಿ. ನಿಮಗೂ ತೊಂದರೆ ಇತ್ತಂದ್ರೆ ನಾವು ಹೆಂಗೆ ಪ್ರವಾಸ ಹೋಗ್ತೀವಲ್ಲ, ಆ ಪ್ರವಾಸ ಕಡಿಮೆ ಮಾಡ್ಕೊಂಡು ವೀರನಾರಿಯರ ಮನೆಗೆ ಹೋಗಿ ಅವರಿಗೆ ಕಷ್ಟದಲ್ಲಿ ನಾವು ಸಹಾಯ ಮಾಡ್ಬೇಕಂತೇಳಿ ಈ ಒಂದು ಸಂಘ ಹೆಚ್ಚಿಗೆ ಬೆಳೀಲಿ.
ಈ ಕಾರ್ಯಕ್ರಮದ ಮೂಲಕ ನಾವು ಕಂಡುಕೊಳ್ಳಲಿಕ್ಕೆ ತುಂಬಾ ಸಂತೋಷ ಪಡ್ತಿದ್ದೇವೆ. ದೇಶ ಸೇವೆಯನ್ನ ತನ್ನ ಜೀವನಕ್ಕೆ ರಕ್ತಗತವಾಗಿ ರೂಪಿಸಿಕೊಂಡವರು ಯಾರು ಕೇಳಿದ್ರೆ ಸೈನಿಕರು ಮಾತ್ರ ಅಂತ ನಾವು ಹೇಳ್ತೇವೆ. ಯಾಕಂದ್ರೆ ಯಾವ ಉದ್ಯೋಗದಿಂದ ನಿವೃತ್ತಿಗೊಂಡಾಗ ಅದನ್ನ ಪ್ರವೃತ್ತಿಯಾಗಿ ರೂಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲದಂತ ಕೆಲಸಗಳು ಮನುಷ್ಯನ ಜೀವನದಲ್ಲಿದೆ. ಆದ್ರೆ ಸೈನಿಕನಾಗಿ ಬಂದು ವೃತ್ತಿಯನ್ನ ಸೇರಿದ್ರೆ ಅದು ತನ್ನ ನಿವೃತ್ತಿಯ ನಂತರದಲ್ಲಿ ಪ್ರವೃತ್ತಿಯಾಗಿ ಅವರ ಜೀವನಕ್ಕೆ ರೂಪಿಸಿಕೊಳ್ಬೇಕಾದಂತಹ ವ್ಯವಸ್ಥೆ ಇವತ್ತಿಲ್ಲಿ ಕಂಡುಕೊಳ್ಬೇಕಂತ ಹೇಳಿದ್ರೆ ತುಂಬಾ ಸಂತೋಷವಾಗ್ತಿದೆ. ಯಾಕೆಂದ್ರೆ
ನಮ್ಮ ರಾಜಣ್ಣ ಹಂಚಿನ ಮಠರು, ನಮ್ಮ ಎಸ್ ಪಿ ಬೆಳಗೆರೆಯವರು ಸುಮಾರು ಸಾವಿರಾರು ಸೈನಿಕರು ತಮ್ಮ ಪ್ರಾಣದ ತ್ಯಾಗ ಮಾಡಿ ಕಾರ್ಗಿಲ್ ಅನ್ನುವಂತಹ ಪ್ರದೇಶವನ್ನ ಮತ್ತೆ ಮರಳಿ ಪಡೆಯುವಲ್ಲಿ ಯಶಸ್ವಿಯನ್ನು ಸಾಧಿಸ್ತಾರೆ. ಒಂದು ವೇಳೆ ಕಾರ್ಗಿಲ್ ಪ್ರದೇಶವನ್ನು ನಾವು ಮರಳಿ ಪಡೆದಿರಲಿಲ್ಲ ಅಂತಂದ್ರೆ ಇಡೀ ನಮ್ಮ ಕಾಶ್ಮೀರ ಕಣಿವೆಗೆ ಅವರಿಗೆ ದಾರಿ ಆಗ್ತದೆ. ಅದಕ್ಕಾಗಿ ಆ ಕಾರ್ಗಿಲ್ ಪ್ರದೇಶ ಬಹಳ ಅತ್ಯಂತ ಮಹತ್ವವಾದಂತಹ ಪ್ರದೇಶ. ಆ ದೃಷ್ಟಿಯಿಂದ ನಮ್ಮ ಸೈನಿಕರು ತಮ್ಮ ಪ್ರಾಣ ಹಂಗನ್ನ ತೊರೆದು ಹೋರಾಟ ಮಾಡಿ ಆ ಮರಳಿ ಕಾರ್ಗಿಲ್ ಪ್ರದೇಶವನ್ನು ವಶಪಡಿಸಿಕೊಂಡರು. ಕಾರ್ಗಿಲ್ ಅನ್ನೋದು ಒಂದು ಹಳ್ಳಿ ಅದು. ಆ ಹಳ್ಳಿ ಅಲ್ಲಿ ಬಹಳ ಮೈನಸ್ ಡಿಗ್ರಿಯಲ್ಲಿ, ಸುಮಾರು ಮೈನಸ್ ಐವತ್ತು, ಮೈನಸ್ ನಲವತ್ತೈದು ಡಿಗ್ರಿಯಲ್ಲಿ ಇರ್ತದೆ ಅದು. ಮುಂಜಾನೆ ನಮ್ಮ ಇವರು ಹೇಳ್ತಿದ್ರು ಪರಪ್ಪ ಮಲ್ಲೇಶಪ್ಪ ಅವರು, ಈ ಭಾಗದಲ್ಲಿ ದೇಶದ ಬಗ್ಗೆ ಭಕ್ತಿ ಹುಟ್ಟಿಸುದು, ಸೈನ್ಯ ಮತ್ತೆ ಇವರು ಯುವಕರೆಲ್ಲ ಸೈನಿಕರ ಕಡೆ ಸೈನಿಕ ಭರ್ತಿ ಮಾಡಿಸುದು, ಇವೆರಡು ಬಹಳ ದೊಡ್ಡ ಕೆಲಸ. ಎಷ್ಟೋ ಜನ ತಾಯಂದ್ರು ನಮ್ಮ ಮಕ್ಕಳು ಲಡಾಯಿ ಹಾಕ್ತಾರೆ, ಬೇಡಪ್ಪ ಇರೋ ಒಬ್ಬನೇ ಇಲ್ಲೇ ಮನೆ ಮುಂದೆ ಇಲ್ಲ ಅಂತ. ಇನ್ನೊಂದು ಊರಿಗೆ ಸಹಿತ ಕಳ್ಸಂಗಿಲ್ಲ. ಇಲ್ಲಿ ಯಾವ ಬೆಂಗಳೂರು ನೌಕರಿ ಮಾಡ್ತಾರ, ತಾಯಿ, ಹೆಂಡತಿ, ಮಕ್ಕಳು, ಅಣ್ಣ, ತಮ್ಮ, ತಂದೆ ಎಲ್ಲ ಕಳ್ಳುಗಳನ್ನ ಕತ್ತರಿಸಿಕೊಂಡು ಅದನ್ನ ನೆನಪು ಹಾರಿ ಯುದ್ಧ ಮಾಡೋದ್ನಾಗ ಹೆಂಡತಿ ನೆನಪಾದ್ರ, ತಾಯಿ ನೆನಪಾದ್ರೆ ಯುದ್ಧನ ನಡೆಯಂಗಿಲ್ಲ. ಅದೆಲ್ಲವನ್ನು ನೆನಪು ಹಾರಿ ಕೇವಲ ಭಾರತ ಮಾತೆ ಒಂದೇ ಕಡೆಯಲ್ಲಿ ಇರ್ತದೆ, ಮನಸ್ಸಿನ ಒಂದೇ. ಅಷ್ಟು ಒಂದು ತಪಸ್ಸಿದ್ದಂಗೆ. ಈ ತಪಸ್ ಮಾಡುವಂತ ಋಷಿಗೆ, ತಪಸ್ ಮಾಡುವಂತ ಒಬ್ಬ ಮಹಾತ್ಮನಿಗೆ ಯಾವತ್ತು ಮನಸ್ಸಿನಾಗ ಪರಮಾತ್ಮ ಇರ್ತಾನ. ಆದ್ರೆ ದೇಶವನ್ನ ಕಾಯುವಂತ ಸೈನಿಕನಿಗೆ ತನ್ನ ಹೆಂಡ್ರು ಮಕ್ಕಳು ಇದ್ರೆ ಸಹಿತ ಅವರಿಗೆ ಹೆಂಡ್ರು ಮಕ್ಕಳು ಮನಸ್ಸಿನಾಗ ಇರಂಗಿಲ್ಲ, ಭಾರತ ಮಾತೆಯ ಮನಸ್ಸಿನಾಗ ಇರ್ತಾರೆ. ಅದಕ್ಕಾಗಿ ಸೈನಿಕನಿಗೂ ಋಷಿಗೂ ಏನು ವ್ಯತ್ಯಾಸ ಇಲ್ಲ. ಆ ಋಷಿಗೆ ಸನ್ಯಾಸಿ ಹೆಂಡತಿ ಮಕ್ಕಳು ಇರಂಗಿಲ್ಲ, ಸಹಜವಾಗಿ ಅವನ ಅವನ ತಲೆಯೊಳಗೆ ಹೆಂಡತಿ ಮಕ್ಕಳು ಇರಂಗಿಲ್ಲ.
ಸೇವೆಯನ್ನ ಇಲ್ಲಿ ಸ್ಮರಿಸಿಕೊಳ್ಳಲಿಕ್ಕೆ, ಕೊಂಡಾಡ್ಲಿಕ್ಕೆ ಎಲ್ಲವನ್ನ ಮಾಡಿದಾರೋ ನಮ್ಮ ದೇಶ.
ಈಗ ಸಂಗೀತ ಚಿಕ್ಕಣ್ಣವರು, ನೀರಜ್ ಬೇಗ.
ಪ್ರಾಣ ತೆತ್ತ ಆ ವೀರ ಯೋಧರಿಗೆ ನಮ್ಮ ನಮನಗಳು.